ನೀವು ಸಂಸತ್ನಲ್ಲೋ ಅಥವಾ ವಿಧಾನಸಭೆಯಲ್ಲೋ ಅರಣ್ಯ ಆ, ಅತಿಕ್ರಮಣದಾರರ ಪರವಾಗಿ ಮಾತಾಡೋದಿಲ್ಲ. ಆಫ್ಟರ್ ದಿನಕರ್ ದೇಸಾಯಿ ನಮ್ಮ ಜಿಲ್ಲೆಯ ನಿಜವಾದ ಸಮಸ್ಯೆಯನ್ನು ರಿಪ್ರೆಸೆಂಟ್ ಮಾಡಬೇಕು ಲೋಕಸಭೆಯಲ್ಲಿ ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಆ, ಕಾಂಗ್ರೆಸ್ನ ಫೇಲಿಯರ್ ಏನಿದೆ ಅಂತಂದರೆ, ನೀವು ಗ್ಯಾರಂಟಿ ಯೋಜನೆಗಳನ್ನು ಸರಿಯಾಗಿ ಕನ್ವಿನ್ಸ್ ಮಾಡ್ತಾ ಇಲ್ಲ. ನಿಮ್ಮ ಆ, ಧ್ವನಿ ಏನು ಜನಸಾಮಾನ್ಯರ ಪರವಾಗಿ, ಇದನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಕಾಂಗ್ರೆಸ್ ಅವ್ರ ಹತ್ರ ಆಗ್ತಾ ಇಲ್ಲ. ಆ, ಕಾಂಗ್ರೆಸ್ ಅವರು ಅಷ್ಟು ಈಸಿ ತೊಗೊಳ್ಳೋ ಹಾಗಿಲ್ಲ. ಯಾಕಂದರೆ ಕಾಗೇರಿ ಅವರು ಅಂಕೋಲಾ ಕ್ಷೇತ್ರವನ್ನು ಮೂರು ಸಾರಿ ಪ್ರತಿನಿಧಿಸಿದ್ದಾರೆ, ಸಿರ್ಸಿ ಕ್ಷೇತ್ರವನ್ನು ಮೂರು ಸಾರಿ ಪ್ರತಿನಿಧಿಸಿದ್ದಾರೆ. ಮೂವತ್ತು ವರ್ಷಗಳಲ್ಲಿ ನಮ್ಮನ್ನು ಬಿ ಜೆ ಪಿ ಮತದಾರರನ್ನಾಗಿ ಮಾಡಲಾಯಿತು ಬಿಟ್ಟರೆ, ಬೇಸಿಕಲಿ ಇಲ್ಲಿ ಆ, ಒಂದು ಮೂವತ್ತು ನಲ್ವತ್ತು ವರ್ಷದ ಹಿಂದೆ, ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಹೋದರೆ ನಾಲ್ಕು ನಾಲ್ಕು ಜನ O B C M L ಎಗಳು ರಿಪ್ರೆಸೆಂಟ್ ಮಾಡ್ತಾಯಿದ್ರು. ಆಮೇಲೆ ಎಂ ಪಿ ಆಗ್ತಾಯಿದ್ದವರು ಒ ಬಿ ಸಿ ಆಗ್ತಾಯಿದ್ರು. ಒ ಬಿ ಸಿಗಳನ್ನು ಯಾರು ಪ್ರತಿನಿಧಿಸ್ತಾರೆ, ಯಾರು ಅವ್ರ ಪರವಾಗಿ ಮಾತಾಡ್ತಾರೆ ಅಂತ ದಿನಕರ್ ದೇಸಾಯಿ ಅವರನ್ನು ಕೂಡ ಎಂ ಪಿ ಮಾಡಿ ನಾವು ಸಂಸತ್ತಿಗೆ ಕಳಿಸಿರುವಂಥ ಒಂದು ಆ, ಏನು ದಾಖಲೆ ಚರಿತ್ರೆ ಇದೆ. ಹಾಗಾಗಿ ಈ ಸಾರಿ ಎಲೆಕ್ಷನ್ನು ಭಾಳ ರೋಚಕ ಅಂತ ಅನಿಸ್ತಾ ಇದೆ.
ಇನ್ನು ಕಾಗೇರಿ ಅವ್ರ ಬಗ್ಗೆ ಏನು ಹೇಳೋದಾದರೆ?
ಕಾಗೇರಿ ಕ್ಯಾಂಡಿಡೇಟ್ ಆ್ಯಸ್ ಸಚ್ಚು ಏನು ಅಂತ ಆ, ವಿಶೇಷನೂ ಅಲ್ಲ, ಏನಲ್ಲ. ಅವರು ಈಗ ಮೊನ್ನೆ ಒಂದು ವರ್ಷದ ಹಿಂದೆ ಆಗಿರುವಂಥ ಅಸೆಂಬ್ಲಿ ಎಲೆಕ್ಷನ್ದಲ್ಲಿ ಸೋತಿದ್ದಾರೆ. ಒಂದು ಓವರ್ ಕಾನ್ಫಿಡೆನ್ಸ್ನಿಂದ ಸೋತರು. ಎರಡನೇದು, ಈ ನಮ್ಮ ಜನರ ಭಾವನೆಗಳನ್ನು ನೀವು ರಿಪ್ರೆಸೆಂಟ್ ಮಾಡದೇ ಇದ್ದರೆ, ಫಾರ್ ಎಕ್ಸಾಂಪಲ್ಲು, ಇಲ್ಲ ಅರಣ್ಯ ಅತಿಕ್ರಮಣದಾರರು ಲಕ್ಷಾಂತರ ಜನ ಇದ್ದಾರೆ. ನೀವು ಸಂಸತ್ನಲ್ಲೋ ಅಥವಾ ವಿಧಾನಸಭೆಯಲ್ಲೋ ಅರಣ್ಯ ಆ, ಅತಿಕ್ರಮಣದಾರರ ಪರವಾಗಿ ಮಾತಾಡೋದಿಲ್ಲ. ಆಮೇಲೆ ಲ್ಯಾಂಡ್ ರಿಫಾರ್ಮ್ ಕರ್ನಾಟಕ ಸರ್ಕಾರ ಅಂತ ಹೇಳ್ಕೊಂಡು ಆರ್ ಟಿ ಸಿದಲ್ಲಿ ಏನಿದೆ ಅದರದ್ದು ಬದಲಾವಣೆ ಆಗಬೇಕು. ನೀವು ಯಾರು ಅದ್ರ ಬಗ್ಗೆ ವಿಧಾನಸಭೆಯಲ್ಲೋ ಮತ್ತೆಲ್ಲೋ ನಿಮ್ಮ ಆ, ವೇದಿಕೆಗಳಲ್ಲಿ ಮಾತಾಡ್ತಿಲ್ಲ. ಆಗ ಜನ ನಾ ಇಲ್ಲಿ ಜನ ಇವರು ನಮ್ಮವರು ಅಂತ ಹೇಗೆ ಸ್ವೀಕರಿಸ್ತಾರೆ? ಸೊ ಭಾಳ ವರ್ಷಗಳಿಂದ ಆ, ಜನ ದಾರಿ ತಪ್ಪಿದ್ದಾರೆ. ದೇವರು, ಧರ್ಮ, ಪೂಜೆ ಇವುಗಳ ಆಧಾರದಲ್ಲಿ ಜನ ಮೋಸ ಹೋಗ ಆಗಿದೆ. ಬಹುಶಃ ಈ ಸಾರಿ ಕಷ್ಟ ಇದೆ. ಆದರೆ ಕಾಂಗ್ರೆಸ್ ಅವರು ಅಷ್ಟು ಈಸಿ ತೊಗೊಳ್ಳೋ ಹಾಗಿಲ್ಲ. ಯಾಕಂದರೆ ಕಾಗೇರಿ ಅವರು ಅಂಕೋಲಾ ಕ್ಷೇತ್ರವನ್ನು ಮೂರು ಸಾರಿ ಪ್ರತಿನಿಧಿಸಿದ್ದಾರೆ, ಸಿರ್ಸಿ ಕ್ಷೇತ್ರವನ್ನು ಮೂರು ಸಾರಿ ಪ್ರತಿನಿಧಿಸಿದ್ದಾರೆ, ರಾಜ್ಯದಲ್ಲಿ ಆ, ವಿಧಾನಸಭೆಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಎರಡೆರಡು ಸಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಸೊ ಇವೆಲ್ಲ ಹಿನ್ನೆಲೆಗಳಿದೆ. ಮತ್ತು ಅವರಿಗೆ ಈಗ ಇನ್ನೊಂದು ವಿಶೇಷವನ್ನು ಹೇಳಬೇಕೇನಂತಂದರೆ, ಉತ್ತರ ಕನ್ನಡ ಜಿಲ್ಲೆಯ ಮತದಾರರಲ್ಲಿ ಎಂಬತ್ತು ಪರ್ಸೆಂಟ್ ಜನ ಒ ಬಿ ಸಿಗಳಿದ್ದಾರೆ. ಬಟ್ ನಾವು ಮಾಧ್ಯಮಗಳಲ್ಲಿ ಹೇಳಬೇಕಿದ್ರೆ ಒ ಬಿ ಸಿಗಳಂತ ಹೇಳೋದೇ ಇಲ್ಲ. ದೇವರು ಇಷ್ಟಿದ್ದಾರೆ, ಈ ಕಮ್ಯುನಿಟಿ ಇಷ್ಟಿದೆ, ಸಣ್ಣ ಸಣ್ಣ ಕಮ್ಯುನಿಟಿಗಳು ಇಷ್ಟಿದೆ, ಈ ಥರ ಮಾಡ್ತೀವಿ. ಬಟ್ ಬ್ರಾಹ್ಮಿನ್ಸ್ ವಿಚಾರ ಬಂದಾಗ ಆ, ಅವರೆಲ್ಲರೂ ಸೇರಿ ಕೊಡ್ತಾರೆ. ದೈವಜ್ಞ ಬ್ರಾಹ್ಮಣರು ಹಿಂದುಳಿದವರು, ಬಟ್ ಅವರನ್ನೂ ಸೇರಿಕೊಂಡು ನಮ್ಮ ಪಾಪ್ಯುಲೇಷನ್ ಇಷ್ಟು ಅಂತ ಕೊಡ್ತಾರೆ. ಸೊ ಹೀಗೆ ಆ, ಕಾಂಗ್ರೆಸ್ನ ಫೇಲಿಯರ್ ಏನಿದೆ ಅಂತಂದರೆ, ನೀವು ಗ್ಯಾರಂಟಿ ಯೋಜನೆಗಳನ್ನು ಸರಿಯಾಗಿ ಕನ್ವಿನ್ಸ್ ಮಾಡ್ತಾ ಇಲ್ಲ. ಆನಂತರ ನಿಮ್ಮ ವಿಚಾರಗಳೇನಿದೆ, ನಿಮ್ಮ ಸಿದ್ಧಾಂತ ಏನಿದೆ, ನೀವು ಯಾರ ಪರವಾಗಿದ್ದೀರಿ, ನಿಮ್ಮ ಆ, ಧ್ವನಿ ಏನು ಜನಸಾಮಾನ್ಯರ ಪರವಾಗಿ, ಇದನ್ನು ಕನ್ವಿನ್ಸ್ ಮಾಡಲಿಕ್ಕೆ ಕಾಂಗ್ರೆಸ್ ಅವ್ರ ಹತ್ರ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ರೋಚಕ ಫೈಟ್ ಆಗುತ್ತೆ. ಮತ್ತು ಅಂಜಲಿ ನಿಂಬಾಳ್ಕರ್ ಅವರು ಕಾಗೇರಿ ಅವ್ರ ಮಧ್ಯೆ ಒಂದು ಸಮಬಲದ ಹೋರಾಟ ನಡಿಲಿಕ್ಕಿದೆ ಅಂತ ಅನಿಸ್ತದೆ. ಬಟ್ ವಾತಾವರಣವೆಲ್ಲ ನೋಡಿದರೆ ಕಾಂಗ್ರೆಸ್ಸಿಗೆ ಫೇವರ್ ಇದೆ, ಅದರಲ್ಲೇನು ಯಾವ ಮಾತಿಲ್ಲ, ಬಳಸ್ಕೊಳ್ಬೇಕಷ್ಟೇ, ಬಟ್ ಕಾಂಗ್ರೆಸ್ಸಿಗೆ ಫೇವರ್ ಇದೆ.